ದರ್ಶನ್ ಅಂಡ್ ಗ್ಯಾಂಗ್ನಿಂದ ಹತ್ಯೆಯಾದ ಚಿತ್ರದುರ್ಗದ ರೇಣುಕಾಸ್ವಾಮಿ ಪತ್ನಿಗೆ ಸರ್ಕಾರಿ ಕೆಲಸ ಕೊಡುವಂತೆ ಅವರ ಪೋಷಕರು ಇಂದು ಚಿತ್ರದುರ್ಗದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ಹಾಗೂ ಶಾಸಕ ವೀರೇಂದ್ರ ಪಪ್ಪಿ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಮಾತಾಡಿದ ರೇಣುಕಾಸ್ವಾಮಿ ತಂದೆ ಶಿವನಗೌಡರು, ಮೂರು ಬಾರಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದೇವೆ. ಮೊದಲಿಗೆ ಗೃಹ ಮಂತ್ರಿಗಳಿಗೆ ನೀಡಿದ್ದು, ಎರಡನೇ ಬಾರಿಗೆ ಜಿಲ್ಲಾಧಿಕಾರಿಗಳಿಗೆ ನೀಡಿದ್ದೇವೆ. ಈಗ ಸಚಿವ ಸುಧಾಕರ್ಗೂ ಕೂಡ ನೀಡುತ್ತಿದ್ದೇವೆ. ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ವರದಿಯನ್ನು ಮಾನವೀಯತೆಯ ದೃಷ್ಟಿಯಿಂದ ಇವರಿಗೆ ಸರ್ಕಾರಿ ಉದ್ಯೋಗ ಕೊಡಬಹುದು ಎಂದು ವರದಿಯನ್ನು ಸಕಾರಾತ್ಮಕವಾಗಿ ಸಲ್ಲಿಸಿದ್ದಾರೆ. ಸರ್ಕಾರವೂ ಕೂಡ ಸರ್ಕಾರಿ ಕೆಲಸವನ್ನು ಕೊಡುವ ಭರವಸೆ ಇದೆ. ಆ ಒಂದು ಸರ್ಕಾರದ ಮೇಲೆ ನಮಗೆ ನಂಬಿಕೆ ಇದೆ. ಎಲ್ಲವನ್ನೂ ಕೂಡ ನಮ್ಮಂತೆಯೇ ಮಾಡಿಕೊಟ್ಟಿರುವ
ಸರ್ಕಾರಕ್ಕೆ ಇದು ಮಾಡಿತ್ತಲ್ಲ.
ಈಗ ನಮ್ಮ ಸೊಸೆಗೆ ಒಂದು ಕಾಯಂ ನೌಕರಿ ಬೇಕಂತಂದು ಅಪ್ಲಿಕೇಶನ್ ಕೊಟ್ಟಿದ್ವಿ DC ಸಾಹೇಬ್ರಿಗೆ.
ಸರ್ಕಾರ ಈಗ ಸೊಸೆಗೆ ಉದ್ಯೋಗವನ್ನು ಕೊಡುವ ಭರವಸೆ ಮತ್ತು ನಂಬಿಕೆ ಇದೆ ಎಂದು ಹೇಳಿದರು.
DC ಸಾಹೇಬರು ಸರ್ಕಾರಕ್ಕೆ ಫಾರ್ವರ್ಡ್ ಮಾಡಿದರು. ಆ ಅರ್ಜಿಯನ್ನು ನಾವು ಮಾನ್ಯ ಮಿನಿಸ್ಟ್ರಿಗೂ ಮತ್ತು MLA ಸಾಹೇಬ್ರಿಗೆ ಮುಟ್ಟಿಸ್ತಂದು ಸರ್ಕಾರದಲ್ಲಿ ಅದನ್ನೆಲ್ಲ ಇದನ್ನು ಪರಿಶೀಲನೆ ಮಾಡಲಿಕ್ಕೆ ಮತ್ತು ನೌಕರಿ ಕೊಡಿಸ್ಲಿಕ್ಕೆ ತಾವು ಸ್ವಲ್ಪ ಸಹಾಯ ಮಾಡಿರಿ ಅಂತ ಕೇಳಕ್ಕೆ ಬಂದಿದ್ದೀವಿ.
ಮಿನಿಸ್ಟರ್ನ MLA.
Minister ಮತ್ತು MLA ಅವ್ರನ್ನ ಕಂಡಿದ್ದೀವಿ. ಅವರು ವಿನಂತಿ ಮಾಡ್ಕೊಂಡಿದ್ದೀವಿ. ಅವರು ಸರ್ಕಾರದಲ್ಲಿ ಪ್ರಸ್ತಾಪ ಮಾಡ್ತೀವಿ ಅಂತ ಹೇಳಿ.
ಅಷ್ಟೇ.
ಇಲ್ವಾ ನಿಮಗೆ?
ಇಲ್ಲ ಅಂತಲ್ಲ, ಅದು ಟೈಮ್ ತಗತ್ತೆ ಅಂತ ಅನಿಸುತ್ತೆ. ಅದು ಮಾಡಿಕೊಡ್ತಾರಂತ ನಮಗೆ ಭರವಸೆ ಇದೆ. ಸರ್ಕಾರ ಎಲ್ಲರೂ ಕೂಡ ನಮಗೆ ಸಹಕಾರ ಇಲ್ಲಿವರೆಗೂ ಕೊಟ್ಟಿದ್ದಾರೆ. ಈ ವಿಷಯದಲ್ಲೂ ನಮಗೆ ಸರ್ಕಾರ ಇದಾಗುತ್ತೆ, ನಮ್ಮ ಸೊಸೆಗೆ ಒಂದು ಟೈಮ್ ನೌಕರಿ ಕೊಡ್ತಾರೆ ಅಂತ ನಂಬಿಕೆ ಇದೆ.
ಹ್ಞೂ, ಸಾಕು.